ನಮಸ್ಕಾರ ಕರ್ನಾಟಕ. ಓಕೆ, ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಮ್ಮ ಟ್ರೂ ಲೈಸ್ ಟೀಮ್ ಮುಖಾಂತರ ನಿಮಗೆ ಕರ್ನಾಟಕದ 7 ಕೋಟಿ ಜನರಿಗೆ ವಿಶ್ ಮಾಡುತ್ತಾ, True Lies News ಈ ಮಕರ ಸಂಕ್ರಾಂತಿ ಹಬ್ಬ ಶಾಂತಿ ಸುವ್ಯವಸ್ಥೆಯನ್ನು ತರಲಿ ಅಂತ ಹೇಳುತ್ತಾ, ನಮಗೊಂದು ಪ್ರಶ್ನೆ. ಶಿಡ್ಲಘಟ್ಟದಲ್ಲಿ ಓಕೆ ರಾಜೀವ್ ಗೌಡ ಅನ್ನೋ ಕಾಂಗ್ರೆಸ್ ಕಾರ್ಯಕರ್ತ ಒಬ್ಬ ಲೇಡಿ ಕಮಿಷನರ್ಗೆ ಅವ್ಯಾಚ ಶಬ್ದಗಳಿಂದ ಬೈದು ನಿಂದಿಸಿ ಹತ್ಯೆ ಮಾಡ್ತೀವಿ ಅಂತೇಳಿ, ಒಡಿಸ್ತೀವಿ ಓಡ್ತೀವಿ ಅಂತ ಹೇಳಿದ್ರು ಸಹ, ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅವರು ಕರ್ನಾಟಕದಲ್ಲಿದ್ದಾರಾ ಅಥವಾ ಏನಾದರೂ US ಗಿಯುಎಸ್ಗೆ ಹೋಗ್ಬಿಟ್ಟಿದ್ದಾರಾ? ಯಾಕೆ ಈ ಪ್ರಶ್ನೆನ ಕೇಳ್ತೀವಿ ಅಂತಂದ್ರೆ, ಮೇಡಮ್ ಅವ್ರು ಯಾವಾಗ ನೋಡಿದ್ರು ಬರೀ ಸೋಷಿಯಲ್ ಮೀಡಿಯಾ ಬಿಟ್ಟರೆ ಹೆಣ್ಮಕ್ಳಿಗೆ ಸಮಸ್ಯೆ ಆದಾಗ ಯಾವತ್ತೂ ಸ್ಪಂದಿಸಿಲ್ಲ. ಆ ಧರ್ಮಸ್ಥಳಕ್ಕೆ ಒಂದು ಲೆಟ್ರ್ ಬರೆಯೋದು ಬಿಟ್ಟರೆ ಬರೀ ಏನೂ ಮಾಡಲಿಲ್ಲ. ಒಂದು ದಿವಸನೂ ಕೂಡ ಆ ಧರ್ಮಸ್ಥಳದ ಕೇಸ್ ಪ್ರೋಗ್ರೆಸ್ಗೆ ಆ SIT ಅವರನ್ನು ಹೋಗಿ ಭೇಟಿ ಮಾಡಿ, ಅಲ್ಲಿರುವಂಥ ವಿಕ್ಟಿಮ್ಸ್ಗಳಿಗೆ ಭೇಟಿ ಮಾಡಿ ಯಾವತ್ತೂ ಮಾಡಲಿಲ್ಲ. ಇನ್ನು ಆಳ್ವಾಸ್ ಕಾಲೇಜ್ ಮೂಡುಬಿದ್ರೆ ವಿಚಾರನಂತೂ ಅವರೇ ಹುಡ್ಕೊಂಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಹೊರತು, ಅಷ್ಟು ಸಮಸ್ಯೆಗಳಾಗಿದೆ ಹೆಣ್ಣುಮಕ್ಕಳ ವಿಚಾರದಲ್ಲಿ ಆಳ್ವಾಸ್ ಕಾಲೇಜಲ್ಲಿ, ಇವರು ಅಧ್ಯಕ್ಷರು ಅಲ್ಲಿಗೆ ಅಲ್ಲಿಗೂ ಕೂಡ ಭೇಟಿ ಕೊಟ್ಟಿಲ್ಲ. ಹೋಗ್ಲಿ, ಆ ಕೋಗ್ಲಲ್ಲಿ ಮನೆ ಒಡ್ಸ್ಕೊಂಡವರು ಬಾಯ್ ಬಾಯ್ ಬಡ್ಕೊಂಡ್ರು ಹೆಣ್ಮಕ್ಳು, ಅಲ್ಲೂ ಕೂಡ ಭೇಟಿ ಕೊಟ್ಟಿಲ್ಲ. ಈಗ ಶಿಡ್ಲಘಟ್ಟದಲ್ಲಿ ಒಬ್ಬ I think ನಗರಸಭೆ ಕಮಿಷನರ್ ಹೆಣ್ಮಗಳನ್ನ ಬಾಯಿಗೆ ಬಂದಂಗೆ ಈ ಕಾಂಗ್ರೆಸ್ ಮುಖಂಡ DK ಶಿವಕುಮಾರ್ನ ಶಿಷ್ಯ, ಕಾಂಗ್ರೆಸ್ಸಿನ ಲೀಡ್ರು ಅಂತ ಹೇಳ್ಕೊಂಡಂಥವನು ಬಾಯಿಗೆ ಬಂದಂಗೆ ಬ್ಯಾನರ್ ವಿಚಾರಕ್ಕೆ, ಅದು ಯಾವುದು ಏನೋ ಮಾನ್ಯ ಹೈಕೋರ್ಟ್ ಆಫ್ ಕರ್ನಾಟಕ ಬ್ಯಾನರ್ಗಳನ್ನೇ ಹಾಕಬಾರ್ದು ಅಂತ ನಿಷೇಧ ಮಾಡಿದರೆ ಅದಕ್ಕೆ ಪರ್ಮಿಷನ್ ತಗೊಳ್ಬೇಕಾದಂಥ ಒಬ್ಬ ಇಡಿಯಟ್ ಇವನು ಒಬ್ಬ ಕಮಿಷನರನ್ನ ಬಾಯಿಗೆ ಬಂದ ಹಾಗೆ ಬೆದರಿಕೆ ಹಾಕ್ತಾನೆ, ನುಗ್ತೀನಿ, ಒಡಿಸ್ತೀನಿ, ಧೂಳೆಬ್ಬರಿಸ್ತೀನಿ, ಖಾಲಿ ಮಾಡಿಸ್ತೀನಿ ಅಂತಂದ್ರೂ ಸಹ ಕರ್ನಾಟಕದ ಮಹಿಳಾ ಆಯೋಗದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರೇ, ನೀವು ಯಾವಾಗಲೂ ಬರೀ ರೀಲ್ಸಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ಕಲ್ಲೇ ಫೇಮಸ್ ಅಲ್ಲ ಮೇಡಮ್. ಏನಾದರೂ USಗೋ, ನೆದರ್ಲ್ಯಾಂಡ್ಗೋ, ಕೆನಡಾಗೋ, ಇಟಲಿಗೇನಾದರೂ ಹೋಗಿಬಿಟ್ರಾ ಮೇಡಮ್? ಅಥವಾ ನಿಮಗೆ ಇಂಥ ಕಾಂಗ್ರೆಸ್ ಏನೋ ಕಾಂಗ್ರೆಸ್ ಪಕ್ಷದ ಹೆಸರು ಹೇಳ್ಕೊಂಡು ಗೂಂಡಾ ಕೆಲಸ ಮಾಡುವಂಥ ರೌಡಿಗಳ ವಿಚಾರ ನಿಮಗೆ ಕಿವಿಗೆ ಬೀಳದೇ ಇಲ್ವಾ? ಅಥವಾ ಬಿದ್ದರೂ ಕೂಡ ನಿಮಗೆ ಇಂಥದನ್ನೆಲ್ಲ ಏನೂ ಮಾಡೋಕ್ಕೆ ನಿಮಗೆ ಕೆಪಾಸಿಟಿ ಇಲ್ವಾ? ಯಾಕೆ ಇವನು ಶಿಡ್ಲಘಟ್ಟದ ಇವನು ರಾಜೀವ್ ಗೌಡ ಒಬ್ಬ ನಗರಸಭೆ ಕಮಿಷನರ್ಗೆ ಅಮೃತ ಗೌಡಗೆ ಬಾಯಿಗೆ ಬಂದಂಗೆ ನಿಂದಿಸಿ ಆ ಹೆಣ್ಣು ಮಗಳು ಏನೋ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ, ವಿದೇಶದಲ್ಲಿ ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡ್ದಂಥ, ವಿದೇಶದಲ್ಲಿ ಕೆಲಸ ಮಾಡ್ದಂಥ ಹೆಣ್ಣುಮಗಳು ಏನೋ ನಮ್ಮ ಕರ್ನಾಟಕದಲ್ಲಿ ಏನೋ ಎಕ್ಸಾಮ್ ಬರೆದು ಪಾಸ್ ಆಗಿ ಆ ನಗರಸಭೆ ಕಮಿಷನರ್ ಆಗಿ ಬ್ಯಾನರ್ ಹಾಕಬಾರ್ದು. ಒಬ್ಬ ಕಮಿಷನರ್ ಡಿಸೈಡ್ ಮಾಡಿದ್ರೆ, ಒಬ್ಬ commissioner is the chief of that ಏನೋ ನಗರಸಭೆ, ಆ ನಗರಸಭೆಗೆ ಕಮಿಷನರ್ ಚೀಫು. ಅವರ ಡಿಸ್ಕ್ರಿಷನ್ ಪವರ್ಸ್ ಅಲ್ಲಿ ಏನ್ ಬೇಕಾದ್ರೆ ನಡೀಬೋದು. ಅಕಸ್ಮಾತ್ ಅವ್ರಿಗೆ ಬ್ಯಾನರ್ ಕಟ್ಟಬೇಕು ಅಂದ್ರೆ ನಗರಸಭೆಗೆ ರಿಕ್ವಿಷನ್ ಕೊಟ್ಟು ಆಮೇಲೆ ಅದನ್ನು ಅಪ್ರೂವಲ್ ಮಾಡಿ ಫೀಸ್ ಕಟ್ಟಿ ಕಟ್ಟಬೇಕೇ ಹೊರತು ಬ್ಯಾನರ್ಗಳನ್ನ ತೆಗೆದಾಕಿದ್ದಕ್ಕೆ ಧಮಕಿ ಹಾಕುವಂತ ಇವನಂತ ಇಡಿಯಟನ್ನ ನಿಜವಾಗ್ಲೂ ಅಲ್ಲಿನ ಆ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಏನು ಗೆಣಸ್ ಕೀಳ್ತಾ ಇದೆಯಾ ಅಥವಾ ಕಡಲೆಕಾಯಿ ತಿಂತಾ ಇದೆಯಾ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಸಂಬಂಧಪಟ್ಟಂತ ಚಿಕ್ಕಬಳ್ಳಾಪುರ SP ಇದ್ರ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ? ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಮಹಿಳಾ ನಗರಸಭೆ ಅಮೃತ್ ಗೌಡ, ಮೀನ್ ಒಂದು ನಗರಸಭೆಯ ಕಮಿಷನರನ್ನ ಸೇಫ್ ಮಾಡೋಕ್ಕಾಗದಂತ ಈ ಶಿಡ್ಲಘಟ್ಟ inspector, DYSP, if I am not wrong, Chikkaballapur SP ಬರ್ತಾರೆ. ಏನು ಗೆಣಸ್ ಕೀಳ್ತೀರಾ ನೀವೆಲ್ಲ ಕೂತ್ಕೊಂಡು? ಏನಕ್ಕಯ್ಯ ನೀವೆಲ್ಲ ಸಂಬಳ ಎಣಿಸ್ಕೊಳೋದು? ಇಡೀ ಕರ್ನಾಟಕದ ಸೋಷಿಯಲ್ ಮೀಡಿಯಾದಲ್ಲಿ ಆ ನಗರಸಭೆ ಕಮಿಷನರ್ನ ನಿಂದಿಸಿದಂಥ ಆ ನಿಂದಕ, ಯಾಕೆ ನಮ್ಮಂಥವ್ರು ಏನಾದರೂ ವಿಡಿಯೋ ಮಾಡಾಕರೆ ಏನೋ FIR ಮಾಡಿ ಮನೆ ಹತ್ರ ಪೊಲೀಸರು ಎಲ್ಲಿ ಜಗದೀಶ್ ಅಂತ ಹುಡ್ಕೊಂಬರಕ್ಕಾಗತ್ತೆ? ನಿಮ್ಮ ಯೋಗ್ಯತೆಗೆ ಒಬ್ಬ ಧಮ್ಕಿ ಹಾಕಿರೋ ರೌಡಿ ಇವನು, ಒಬ್ಬ ಇಡಿಯಟ್ಟು, ಒಬ್ಬ ಕ್ರಿಮಿನಲ್. ಇವನನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ? ಯಾಕೆ DK Shivakumar arrest ಮಾಡಬೇಡ ಅಂತ ಹೇಳೋರ? ಅಂದ್ರೆ DK ಶಿವಕುಮಾರ್ನ ಹೆಸರು ಹೇಳ್ಕೊಂಡು ಯಾರು ರೌಡಿಸಮ್ ಮಾಡಿದ್ರು ಕೂಡ ಅವ್ರ ಮೇಲೆ ನೀವು ಕಾನೂನು ಕ್ರಮ ಹಾಕಲ್ಲ, FIR ಮಾಡಲ್ಲ, ಅರೆಸ್ಟ್ ಮಾಡಲ್ಲ, ಜೈಲಿಗೆ ಕಳ್ಸಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಮಹಿಳಾ ಆಯೋಗ ಅವಶ್ಯಕತೆ ಇದೆಯಾ? ಅಲ್ರಿ, ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸದಂತ ಈ ಮಹಿಳಾ ಆಯೋಗ, ಈ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಲ್ರಿ, ಒಂದು ಅಧ್ಯಕ್ಷರನ್ನ ಮಹಿಳಾ ಆಯೋಗಕ್ಕೆ ಮಾಡಿಕುಣ್ಸೋದು ಬೆಳಗ್ಗೆ ಎದ್ರೆ ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ಆಗುವಂಥ ಅತ್ಯಾಚಾರಗಳನ್ನ ತಡಿಲಿಕ್ಕೆ, ಅವರನ್ನ ಶಕ್ತಿಶಾಲಿಗೊಳಿಸ್ಲಿಕ್ಕೆ. ಆಮೇಲೆ ಈ ರೀತಿ ಏನಾದರೂ ಒಂದು ನಗರಸಭೆ ಅಧ್ಯಕ್ಷರ ಮೇಲೆ ಈ ಥರ ಆಗಿದೆ, ಒಬ್ಬ ಚಿಕ್ಕಬಳ್ಳಾಪುರ SPಗೆ ಏ ಯಾಕಪ್ಪ ಈ ಥರ ಆಗಿದೆ, ಆ ಹೆಣ್ಣು ಮಗಳಿಗೆ ಪ್ರೊಟೆಕ್ಷನ್ ಕೊಡು, ಆ ನಿಂದಕನನ್ನ, ಹೆಣ್ಣು ನಿಂದಕರನ್ನ, ನಗರಸಭೆ ಕಮಿಷನರ್ನ ನಿಂದಿಸಿ ಬೆದರಿಸಿದವನ ಮೇಲೆ FIR ಹಾಕಿ ಅರೆಸ್ಟ್ ಮಾಡು ಅಂತ ಆದೇಶ ಮಾಡೋಕ್ಕೆ ಕೆಪಾಸಿಟಿ ಇಲ್ಲ ಅಂದರೆ ಆ ಕರ್ನಾಟಕ ಮಹಿಳಾ ಆಯೋಗದಲ್ಲಿ ಇಂಥ ಇದು ಅಧ್ಯಕ್ಷರುಗಳು ಬೇಕಾಗಿದೆ? ಇವ್ರುಗಳಿಗೆಲ್ಲ ಸಂಬಳ ಕೊಟ್ಕೊಂಡು, ಕಾರ್ಗಳು ಕೊಟ್ಕೊಂಡು, ಸ್ಟೇಟ್ ಗೌರ್ಮೆಂಟು ಏನೋ ಗನ್ಮ್ಯಾನ್ಗಳನ್ನ ಕೊಟ್ಕೊಂಡು, ಬಾಡಿಗಾರ್ಡ್ಗಳನ್ನ ಕೊಟ್ಕೊಂಡು, ಸ್ಟಾಫ್ಗಳನ್ನ ಕೊಟ್ಕೊಂಡು, ಯಾವುದಕ್ಕೋಸ್ಕರ? ಸುಮ್ಮನೆ ಫೇಸ್ಬುಕ್ಕು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಮಾಡೋಕ್ಕೋಸ್ಕರ ಇಂಥವ್ರನ್ನ ನಾವು ಮಾಡ್ಕೊಳ್ಬೇಕಾ? ಆಮೇಲೆ ಈ ಒಂದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಯಾವುದೇ ವಿಚಾರದಲ್ಲಿ ಯಾಕೆ DK Shivakumar ನಿಮ್ಮನ್ನ ಪ್ರಶ್ನೆ ಮಾಡ್ಬಿಡ್ತಾರಂತನ ಅಥವಾ ಕಿತ್ತಾಕ್ಬಿಡ್ತಾರಂತ ಅಧ್ಯಕ್ಷರಿಂದ?
ನಾಗಲಕ್ಷ್ಮಿ ಚೌಧರಿ ಅವರೇ, ಅಲ್ರಿ ನೀವು ಅಧ್ಯಕ್ಷರಾಗಿರೋದು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡೋಕ್ಕೆ, ಹೆಣ್ಮಕ್ಳ ಮೇಲೆ ಅಟ್ರಾಸಿಟಿ ಆದರೆ, ಹೆಣ್ಮಕ್ಳ ಮೇಲೆ ಈ ಥರ ಬೆದರಿಕೆ ಆದರೆ ಅವರ ಸಪೋರ್ಟ್ಗೆ ಕರ್ನಾಟಕ ಮಹಿಳಾ ಆಯೋಗ ನಿಂತ್ಕೊಬೇಕು. ಅದನ್ನು ಬಿಟ್ಟು ನೀವು ಮೌನಕ್ಕೆ ಜಾರಿದ್ದೀರ ಯಾಕ್ರಿ? ಕಾಂಗ್ರೆಸ್ ಗೌರ್ಮೆಂಟ್ ನಿಮ್ಮನ್ನು ಅಪಾಯಿಂಟ್ ಮಾಡ್ತು, ಸಿದ್ದರಾಮಯ್ಯ ಅಪಾಯಿಂಟ್ ಮಾಡಿದ್ರು, ಡಿ ಕೆ ಶಿವಕುಮಾರ್ ಶಿಷ್ಯನಿಗೆ ಏನೋ ಅಲ್ರಿ, ಡಿ ಕೆ ಶಿವಕುಮಾರ್ ಶಿಷ್ಯ ಆಗಲಿ ಯಾರೇ ಆಗಲಿ ಅಪಾಯಿಂಟ್ ಮಾಡೋವರೆಗೂ ಅಷ್ಟೇ. ಅಪಾಯಿಂಟ್ ಮಾಡಿದ್ಮೇಲೆ ನೀವು ಕರ್ನಾಟಕದ ಮಹಿಳೆಯರ ಪರವಾಗಿ ನಿಂತ್ಕೊಳ್ಬೇಕೇ ಹೊರತು ಯಾವುದೋ ಅಪಾಯಿಂಟ್ ಮಾಡಿರೋ ಸರ್ಕಾರದ ಪರವಾಗಿ ಮೌನ ವಹಿಸ್ತೀರಾ ಅಂತಂದ್ರೆ ನಿಜವಾಗ್ಲೂ ಕರ್ನಾಟಕ ಮಹಿಳಾ ಆಯೋಗ ಕರ್ನಾಟಕದಲ್ಲಿ ಬೇಕಾಗಿದೆಯಾ? ಆಮೇಲೆ ಇಂಥ ಅಧ್ಯಕ್ಷೆ ಬೇಕಾಗಿದೆಯಾ? ಒಂದು ಎಸ್ ಪಿಗೆ ಫೋನ್ ಮಾಡಿ ಯಾಕ್ರಿ ಆ ಥರ ಮಾಡಿದ್ದೀರಾ ಅಂತ ಕೇಳೋಕ್ಕೆ ಕೆಪಾಸಿಟಿ ಇಲ್ಲದಂಥವ್ರು ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಈ ಕರ್ನಾಟಕ ಮಹಿಳಾ ಆಯೋಗ ನಿಜವಾಗ್ಲೂ ಆಯೋಗ ಬೇಕಾಗಿದೆಯಾ? ಆಯೋಗದ ಅಧ್ಯಕ್ಷರು ಬೇಕಾಗಿದೆಯಾ? ಇಂಥ ದಿವಾಳಿತನ ಆಗ್ತಾ ಇದೆ, ರೌಡಿಗಳ ತಾಣವಾಗ್ತಾ ಇದೆ. ಬಳ್ಳಾರಿನಲ್ಲಿ ಬ್ಯಾನರ್ಗೆ ಗುಂಡುಗಳ ಹಾರಿಸಿ ಥೇಟ್ ತೆಲುಗು ಫಿಲಮ್ ಟ್ರೈಲರ್ ಥರ ಹೆಣವನ್ನು ಬೀಳಿಸಿ ಸಾಂತ್ವನ ಹೇಳಿ ಈಗ ಶಿಡ್ಲಘಟ್ಟದಲ್ಲಿ ನಗರಸಭೆ ಆಯುಕ್ತೆ ಅಮೃತ ಗೌಡ ಅವರು ಪ್ರಶ್ನೆ ಮಾಡಿದ್ದಕ್ಕೆ ಆ ಹೆಣ್ಣು ನಿಂದಕ, ಆಮೇಲೆ ಒಬ್ಬ ಕಮಿಷನರನ್ನ ನಿಂದಿಸಿದಂಥವನ ಅಂಥ ರೌಡಿಗಳನ್ನ, ಕ್ರಿಮಿನಲ್ಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಸಾಕುತ್ತಲ್ಲ. ಇಷ್ಟೆಲ್ಲ ಆದರೂ ಕೂಡ ಒಂದು ಮಹಿಳಾ ಕಮಿಷನರ್ ಅಮೃತ ಗೌಡ ಮೇಲೆ ಇಷ್ಟೆಲ್ಲ ಅವನ ಅಸಹ್ಯವಾಗಿ ನಡ್ಕೊಂಡು ಮಾತಾಡಿದ್ರು ಕೂಡ ಕರ್ನಾಟಕದ ಮಹಿಳಾ ಆಯೋಗ ಮಲ್ಕೊಂಡಿದೆಯಲ್ಲ. ಇಂಥ ಮಲ್ಕೊಂಡಿರೋ ಮಹಿಳಾ ಆಯೋಗ, ಇಂಥ ಮಲ್ಕೊಂಡಿರೋ ಅಂತ, ಇಂಥ ಯಾವಾಗಲೂ ನಿದ್ರೆನಲ್ಲಿ ಜಾದಿರುವಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಂತ ಅಧ್ಯಕ್ಷರುಗಳು ಈ ಮಹಿಳಾ ಆಯೋಗಕ್ಕೆ ಬೇಕಾಗಿದೆಯಾ? ಒಂದು ಕೆಲಸ ಮಾಡಿ, ಕರ್ನಾಟಕ ಸರ್ಕಾರ ಮಹಿಳಾ ಆಯೋಗನ ಮುಚ್ಚಾಕ್ರಿ. ಸುಮ್ಮನೆ ಯಾಕೆ ಆ ಯಮ್ಮನಿಗೆಲ್ಲ ಒಂದು ಆಫೀಸ್ ಕೊಟ್ಕೊಂಡು 50-60 ಜನ ಕೆಲಸ ಮಾಡಿಕೊಂಡು ಗನ್ಮ್ಯಾನ್ ಕೊಟ್ಕೊಂಡು ಆ ಯಮ್ಮ ಫ್ರೀ ಆದರೆ ಯಾವಾಗಲಾದ್ರು ರೀಲ್ಸಲ್ಲಿ ಕಾಣಿಸ್ಕೊಂತಾರೆ ಬಿಟ್ಟರೆ ಬೇರೆ ಎಲ್ಲೂ ನೋಡಿಲ್ಲ. ಒಂದು ನಗರಸಭೆ ಆಯುಕ್ತೆ ಅಮೃತ ಗೌಡ ಅವರ ಪರವಾಗಿ ನಿಲ್ಲಕ್ಕೆ ಆಗದಂಥ ಕರ್ನಾಟಕ ಮಹಿಳಾ ಆಯೋಗ ನಿಜವಾಗ್ಲೂ ಕರ್ನಾಟಕದಲ್ಲಿ ಬೇಕಾಗಿದೆಯಾ? ನೋಡ್ರಿ, ಎಂತೆಂಥ ಜನ ಆಯೋಗಗಳಲ್ಲಿ ಅಧ್ಯಕ್ಷರುಗಳಾಗ್ತಾರೆ, ಎಂತೆಂಥ ಟೈಮ್ ಪಾಸ್ ವ್ಯಕ್ತಿಗಳನ್ನ ಈ ಆಯೋಗದಲ್ಲಿ ಕುಂಡಿಸ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಇಷ್ಟೆಲ್ಲ ಸಮಸ್ಯೆ ಆದ್ರೂ ಕೂಡ ಬಾಯಿ ಬಿಡದಂತ ಈ ಒಂದು ಕರ್ನಾಟಕ ಮಹಿಳಾ ಆಯೋಗ ಇದ್ರೆ ಎಷ್ಟು, ಹೋದ್ರೆ ಎಷ್ಟು, ನಾಶ ಆದ್ರೆ ಎಷ್ಟು. ಅಲ್ರಿ, ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡೋಕ್ಕಾಗಿಲ್ಲ ನಮ್ಮ ಹೆಣ್ಮಕ್ಳು ಯಾರು ಮಾತಾಡ್ತಾರೆ? ಆ ಅಮೃತ ಗೌಡರನ್ನ ಅಪ್ರಿಷಿಯೇಟ್ ಮಾಡಬೇಕು ಅಂತ ಧಮಕಿ ಹಾಕಿದ್ರು ಸಹ ಫೋನನ್ನು ರಿಸೀವ್ ಮಾಡಿ ತಮ್ಮ ಒಳ್ಳೆ ಭಾಷೆಯಲ್ಲಿ ಮಾತಾಡಿರುವಂಥ ಆ ನಗರಸಭೆ ಆಯುಕ್ತಳ ಒಂದು ದಮ್ಮು ತಾಕತ್ತನ್ನ, ಸಂವಿಧಾನದ ಬದ್ಧವಾದಂಥ ಅವರ ಕರ್ತವ್ಯವನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಸದ್ಯ ಡಿ ಕೆ ಶಿವಕುಮಾರ್ ಬೇಜಾರ್ ಗೀಜಾರ್ ಆಗ್ಬಿಟ್ಟು ಟ್ರಾನ್ಸ್ಫರ್ ಗೀನ್ಸ್ಫರ್ ಮಾಡ್ಬಿಟ್ಟ ಆಮೇಲೆ ಅದೊಂದು, ಯಾಕೆಂದ್ರೆ ನಮ್ಮ ಶಿಷ್ಯ ಮತ್ತು ನಮ್ಮ ಶಿಷ್ಯ ಅಂತ ನಿಮ್ಮ ಶಿಷ್ಯ ಅಂತ ನಾವು ಹೇಳಿಲ್ಲ, ಬಟ್ ನಿಮ್ಮ ಕಾಂಗ್ರೆಸ್ ಪಕ್ಷದವನೇ ಅವನು, ನಿಮ್ಮ ಥರನೇ ನಿಮ್ಮ ಹೆಸರು ಹೇಳ್ಕೊಂಡು ನಟು ಬೋಲ್ಟು ಅಂತ ನೀವು ಹೇಳ್ತೀರ, ಅವ್ನು ನಟು ಬೋಲ್ಟು ಟೈಟ್ ಮಾಡಕ್ಕೆ ಹೋಯ್ತಾವನೆ.
DK Shivakumar nut bolt tight ಮಾಡ್ತೀನಿ ಅಂತಾನೆ. ಇವರು ನಟ್ಟು ಬೋಲ್ಟು ನಗರಸಭೆ ಕಮಿಷನರ್ಗೆ ಟೈಟ್ ಮಾಡೋಕ್ಕೆ ಹೋಗ್ಟಾನೆ ರಾಜೀವ್ ಗೌಡ. ಆ ಹೆಸರು ಬೇಡ ರಾಜೀವ್ ಗೌಡ ಅಂತ ಕಣ. ಅಲ್ರೋ, ನಮ್ಮ ಕುಲಕ್ಕೆ ಯಾಕೋ ಇಷ್ಟೊಂದು ಕೆಟ್ಟ ಸತ್ತೀರಾ? ಆಯಮ್ಮನು ಪಾಪ ಅಮೃತ ಗೌಡ, ಅಮೃತ ಗೌಡ ಅಂತ ಕಮಿಷನರ್. ಇವ್ನು ನೋಡಿದ್ರೆ ರಾಜೀವ್ ಗೌಡ ಒಳ್ಳೆ ರೌಡಿ ಥರ ಮಾತಾಡ್ತಾನೆ. ಇಂಥ ರೌಡಿಗಳನ್ನ ಅಲ್ಲಿ ಶಿಡ್ಲಘಟ್ಟದಲ್ಲಿ ಬೆಳೆಸಿದಾರ. ಇಲ್ಲಿ ಕೃಷ್ಣ ಬೈರೇಗೌಡ ಇಲ್ಲಿ ಬ್ಯಾಟರಾಯನಪುರದಲ್ಲಿ ಮುಂದೆ ಟಿಕೆಟ್ಗಳು ಬೇರೆ ಕೊಡೋಕ್ಕೆ ಅವ್ನು ಬೆಳೆಸ್ತಾ ಇದ್ದಾನೆ. ಆಹಾ, ಆ ಬಳ್ಳಾರಿ ನೋಡಿದ್ರೆ ಎಣನೇ ಬೀಳಿಸ್ಬಿಟ್ರೆ. ಇಂಥ ದರಿದ್ರ ವ್ಯವಸ್ಥೆ, ಇಂಥ ಕ್ರಿಮಿನಲ್ ಗೂಂಡಾಗಿರಿ. ಏನು ಗೊತ್ತಾ, ನಗರಸಭೆ ಮತ್ತೆ ತಾಲೂಕ್ ಪಂಚಾಯತಿಗಳ ಎಲೆಕ್ಷನ್ಗಳಾಗತ್ತೆ. ಈ ಕಾಂಗ್ರೆಸ್ ಅವ್ರು ಗೆಲ್ಲಬೇಕು. ಆ ಬ್ಯಾನರ್ಗಳನ್ನ ಕಟ್ಟಿ ಈ ನಿಮ್ಮ ದರಿದ್ರ ಮುಖಗಳನ್ನ, ಲೇ, ಕೆಲಸ ಮಾಡಿದ್ರೆ ಓಟ್ ಹಾಕ್ತಾರ ಲೇ. ನೀವುಗಳು ಈ ಥರ ಬ್ಯಾನರ್ಗಳು ಕಟ್ಟಿ ಲಟಿ ಪಿಟಿ ಮಾಡ್ಕೊಂಡು ರೌಡಿಗಳ ಥರ ಅಂತಂದ್ರೆ ಕರ್ನಾಟಕನ ಏನೇನು ಬಿಹಾರ ಮತ್ತು ಉತ್ತರ ಪ್ರದೇಶ ಮಾಡಬೇಕು ಅಂತಿದ್ದೀರಾ? ಕರ್ನಾಟಕ ಮಹಿಳಾ ಆಯೋಗ ಇದೆಯಾ? ಅಧ್ಯಕ್ಷನಾದರೂ ಟ್ರಿಪ್ ಹೋಗಿದಾರ? ದಯಮಾಡಿ ಕರ್ನಾಟಕದ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಹುಡುಕೊಡಿ. ಅವ್ರೇನೋ UKಗೆ ಅಮೆರಿಕಾಗೆಲ್ಲ ಹೋಗ್ಬಿಟ್ಟಿದಂಗಿದ್ದಾರೆ ಅಂತ ಹೇಳುತ್ತಾ, ನಿಜವಾಗ್ಲೂ ಇಂಥ ದರಿದ್ರ ಸರ್ಕಾರ, ಇಂಥ ವ್ಯವಸ್ಥೆ, ಇಂಥ ಆಯೋಗಗಳು.